ನೋಡಿ ಫ್ರೆಂಡ್ಸ್, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಇಟ್ಟಿಗೆಹಳ್ಳಿ ಗ್ರಾಮ. ಇದು ತೊಗರಿ ನಾವು ಬೆಳೆದಿರೋದು. Golden Soil product use ಮಾಡಿದ್ವಿ. ವೆಜ್ ಪವರು ಮತ್ತು ಬೀಜೋಪಚಾರ ಮಾಡಿದ್ವಿ. ಆಮೇಲೆ ಈಗ ಸ್ಪ್ರೇ ಹೇಳಿದ್ದಾರೆ. ಅದು ಪ್ರಾಡಕ್ಟ್ ನೇಮ್ ನನಗೆ ನೆನಪಿಲ್ಲ. ಅದು ಪ್ರಾಡಕ್ಟ್ ನನಗೆ ರೀಚ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ನೋಡಿ ಹೇಗೆ ಬೆಳೆದಿದೆ ಅಂತ. ಇನ್ನೂ ನಾವು ನೀರು ಕೊಟ್ಟಿಲ್ಲ. ಈಗ ಒಂದು ವಾರದಲ್ಲಿ ನೀರು ಕೊಡಬೇಕು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ. ನೋಡಿ ತೊಗರಿ ಹೇಗಿದೆ. ಎಲ್ಲ ಕಡೆ ಹೂ ಬಿಟ್ಟಾಗಿದೆ ಆಲ್ರೆಡಿ. ಹುಳ ಎಲ್ಲೂ ಇಲ್ಲ, ಹುಳ ಎಲ್ಲೂ ಹತ್ತಿಲ್ಲ. ಭಾಳ ಚೆನ್ನಾಗಿ ಬಂದಿದೆ ತೊಗರಿ ಗಿಡ. ಆಮೇಲೆ ಬುಡ ನೋಡಿ ಫ್ರೆಂಡ್ಸ್, ಬುಡ ಹೇಗಿದೆ ಅಂತ. ಎಲ್ಲ ಈ ಪ್ರಾಡಕ್ಟ್ ಯೂಸ್ ಮಾಡ್ಬೋದು, ಖರ್ಚು ಕಮ್ಮಿ ಆಗುತ್ತೆ ನಮಗೆ. ಎಕರೆಗೆ 10 ಕ್ವಿಂಟಲ್ ನಿರೀಕ್ಷೆ ಇದೆ. ಇದು 5 ಎಕರೆ ಫ್ಲ್ಯಾಟು. ನೋಡಿ ಫ್ರೆಂಡ್ಸ್, ಇದು ಕೂಡ ಹೌದು, ಅಡಿಕೆ ಒಳಗೆ ತೊಗರಿ ಬೆಳೆದಿದ್ದೀವಿ. ಅಡಿಕೆ ಗಿಡಕ್ಕೂ Golden Soil use ಮಾಡಿದ್ದೀವಿ. ನೀರು ಕೊಟ್ಟಿಲ್ಲ ಇದುವರೆಗೂ. ಮಳೆ ಆಗದೆ ಒಂದು 10 ದಿನ ಆಯಿತು. ಆದರೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು 3 ವರ್ಷದ ಗಿಡ. ಆಲ್ರೆಡಿ ಹಿಂಗಾರು ಬಿಟ್ಟಿದೆ. ಅಲ್ಲಿ ಇಲ್ಲಿ ಹಿಂಗಾರು ಬಿಟ್ಟಿದೆ, ಸ್ಟಾರ್ಟ್ ಆಗಿದೆ. ಆದಷ್ಟು ನಾವು ಆರ್ಗ್ಯಾನಿಕ್ ಆಗಿ ಮಾಡ್ತಾಯಿದ್ದೀವಿ. ಇದರಲ್ಲೂ ಆಲ್ರೆಡಿ ಮೊಗ್ಗು ಸ್ಟಾರ್ಟ್ ಆಗಿದೆ. ಇನ್ನೊಂದು 10-15 ದಿನಕ್ಕೆ ಇದರಲ್ಲೂ ಹೂ ಬಿಡುತ್ತೆ.